ಪದವಿ ವಿದ್ಯಾರ್ಥಿಗಳ ಬಸ್ ಪಾಸ್ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸುವಂತೆ ಒತ್ತಾಯಿಸಿ ಎಬಿವಿಪಿ ಕಾರ್ಯಕರ್ತರು Chikmagalur ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು.
ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ.
ಪ್ರೈವೇಟ್ ಏರಿಯಾ ಇದು.
ಎಲ್ಲಾರು ಓದ್ಬೇಕು, ಎಲ್ಲಾರು ವಿದ್ಯಾವಂತರು ಸರ್ಕಾರ ಸರಿಯಾದ ಸೌಲಭ್ಯ ಕೊಡ್ಬೇಕ್ರಿ.
ಕೇಳಿ ನಾನು ಮಾತಾಡಲ್ಲ.
ಮಾತಾಡಿ.
ಆ ಪ್ರೈವೇಟ್ ಏರಿಯಾದಲ್ಲಿ ಇದ್ದು ಪ್ರೈವೇಟ್ ಏರಿಯಾ ಹುಡುಗರು 100 ರೂಪಾಯಿ ತಗೊಂತಾರೆ ಒಂದ್ ಸೀಟಿಗೆ. ಅವ್ರು ದಿನ 100 ರೂಪಾಯಿ ಕೊಡು ಹೋಗಾಗುತ್ತಾ?
ನಾವು ಪ್ರೈವೇಟ್ ಗಾಡಿಗೆ ನಾವು ಕೇಳ್ತಿಲ್ಲ ರೀ.
ಅಲ್ಲ, ಪ್ರೈವೇಟ್ ಏರಿಯಾ ಗಾಡಿ ಇದು.
ನಾವು ಪ್ರೈವೇಟ್ ಗಾಡಿಗೆ ಅಡ್ಡ ಹಾಕ್ತಿಲ್ಲ. ನಾವು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲ, ಪ್ರೈವೇಟ್ ಕಂಪ್ನಿ ನಾವು ಕೇಳ್ತಿಲ್ಲ.
ಅಲ್ಲ, ಇದು ನಿಮ್ಗೆ ಅರ್ಥನೇ ಆಗಿಲ್ಲ, ನಿಮ್ಗೆ ಅರ್ಥನೇ ಆಗಿಲ್ಲ.
ನಾವು ಕೇಳ್ತಿರೋ KSRTC.
ಇದು ಪ್ರೈವೇಟ್ ಏರಿಯಾ ಗಾಡಿ ಇದು.
ಅದನ್ನೇ ಹೇಳ್ತಿರೋದು, ಪ್ರೈವೇಟ್ ಅಲ್ಲಿ ಕಷ್ಟ ಆಗುತ್ತೆ. ಗೌರ್ಮೆಂಟ್ ಅಲ್ಲಿ ಇದೇ ಬುದ್ಧಿ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು?
ಅದು ನೀವು ಆಫೀಸಲ್ಲಿ ಮಾತಾಡಬೇಕು.
ಅದೇ DC ಬರ್ಲಿ ಅಂತಾನೆ ಇಲ್ಲಿ ಅಡ್ಡ ಹಾಕಿರೋದು ನಾವು. DC ಬರ್ಲಿ ಅಂತಾನೆ ಅಡ್ಡ ಹಾಕಿರೋದು. ಬರ್ಲಿ, DC ಬರ್ಲಿ ಅಂತ ಹೇಳ್ತಿರೋದು. ಅವರು ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಬಸ್ ಚಾರ್ಜ್ ಹಾಕೊಂಡ್ ಬರಬಾರ್ದು, ಬಸ್ ಚಾರ್ಜ್ ಹಾಕೊಂಡ್ ಬರಬಾರ್ದು. ನಮ್ ದೊಣ್ಣೆ ಯಾವ ದೊಣ್ಣೆನೂ ಅಲ್ಲ ಸರ್ ಇಲ್ಲಿ, ನಮ್ ದೊಣ್ಣೆ ಯಾವ ದೊಣ್ಣೆನೂ ಅಲ್ಲ, ಆಯ್ತಾ? ಪ್ರತಿದಿನ ವಿದ್ಯಾರ್ಥಿಗಳು ಬಸ್ ಚಾರ್ಜ್ ಹಾಕೊಂಡು ದುಡ್ಡು ಹಾಕೊಂಡು ಯಾರ ಮನೇಲಿ ಏನೆಲ್ಲ ಶ್ರೀಮಂತ ಕೋಟ್ಯಾಧಿಪತಿಗಳಲ್ಲ, ಬಸ್ಸಲ್ಲಿ ಬರೋರೆಲ್ಲ ಬಡ ವಿದ್ಯಾರ್ಥಿಗಳೇ. ಹಾಗಾಗಿ ಪ್ರತಿಯೊಬ್ಬರಿಗೂ ಜೂನ್ 1ನೇ ತಾರೀಕು ಕಾಸು ಕೊಡ್ತೀನಿ ಅಂತೇಳಿ ಜೂನ್ ಇವತ್ತು 5ನೇ ತಾರೀಕು ಏನ್ ಆಟ ಆಟ ಆಡ್ತೀರಾ ನೀವೆಲ್ಲ ಸೇರ್ಕೊಂಡು? KSRTC
ಸ್ಥಳಕ್ಕೆ ನಗರ ಪೊಲೀಸ್ ಠಾಣಾ ಸಿಬ್ಬಂದಿಗಳು ಆಗಮಿಸಿ ಮುಂದಾಗುವ ಅನಾಹುತಗಳನ್ನು ತಪ್ಪಿಸಿದರು.
ಸರ್ ಆಯ್ತು, ಇವಾಗ ನೀವು KSRTC ಪ್ರತಿನಿಧಿ ಅಲ್ವಾ? ನೀವು ಕೇಳಿದಿರಾ ಅರ್ಜಿ ಬರ್ಕೊಡಿ ಅಂತ ಹೇಳಿದಿರ, ಅರ್ಜಿ ಬರ್ಕೊಡ್ತೀನಿ. 2 ದಿನ ನಮಗೆ ತೀರ್ಮಾನ ನಿಮ್ಗೆ ವಿಷಯ ಗೊತ್ತಾಗುತ್ತೆ.
ಅದು ಕೇಳಿಲ್ಲ.
2 ದಿನದಲ್ಲಿ ಆಗುತ್ತಾ?
ಈ ಕಡೆ ಈ ಕಡೆ ತಿರುಗಿ.
ಅಲ್ಲ, ಆಗುತ್ತಾ ಅಂತ ಹೇಳಿದ್ರೆ ನಾವು 100 ರೂಪಾಯಿ ಇಲ್ಲಿಂದ ತಗೊಬರೋದು.
ಇಲ್ಲ, ನೀವು ಮಾತಾಡೋದಾದ್ರೆ ನೀವು ಮಾತಾಡಿ, ಮಾತಾಡೋದ್ರೆ ನೀವು ಮಾತಾಡಿ. ಇವ್ರ ತಾವು ಅಧಿಕಾರ ಇದ್ರೆ ನಾನು ಮಾಡ್ತೀನಿ. ಇವ್ರ ತಾವು ಅಧಿಕಾರ ಇಲ್ಲ ಅಂದ್ರೆ ಕನ್ಸರ್ನ್ ನಿಮ್ಮ ಮೆಮೊರಂಡಮ್ ಕೊಡಿ, ನೀವು DCಗೂ ಒಂದು ಅರ್ಜಿ ಕೊಡಿ, ಅಲ್ಲಿ ಅವರು ಮೂವ್ಮೆಂಟ್ಸ್ ಮಾಡ್ತಾರೆ. ಕಾನೂನು ನಡಿನೇ ನಾವು ಕೆಲವು ಕೆಲಸಗಳನ್ನ ನಾವು ಮಾಡ್ಬೇಕು. ಅರ್ಥ ಆಯ್ತಾ? ಇವ್ರ ತವ ಇದ್ರೆ ಇವ್ರ ತವ ನಾನೇ ಹೇಳಿ ನಾನು ಮಾಡಿಸ್ತೀನಿ.
ಇಲ್ಲ ಸರ್, ಸರಿ ಹಾ ಸರ್ ಗೊತ್ತಾಯ್ತು.
ಇವ್ರಿಗೆ ಆಗುತ್ತೆ ಅಂದ್ರೆ ನಾನು ಮಾಡಿಸ್ಕೊಡ್ತೀನಿ.
ಇವಾಗ ಎಲ್ಲಾ ಎಲ್ಲಾ
ಫಸ್ಟ್ ಅದನ್ನ ರೂಲ್ಸ್ ಕೇಳಿ.
ಸರ್, 1ನೇ ತಾರೀಕಿಂದ ಇವ್ರು ಸರ್, ನಾನೊಂದು ಹೇಳ್ತೀನಿ, 1ನೇ ತಾರೀಕಿಂದ ಇವ್ರು ಕೇಳಿದೀವಿ.
ಕೆಲಸಗಳು
1ನೇ ತಾರೀಕಿಂದ ಆಗಲ್ಲ ಅಂದ್ಮೇಲೆ ನಾಳೆ ಬನ್ನಿ ನಾಡ್ದು ಬನ್ನಿ ಅಂತ ಯಾಕೆ ಅನ್ಬೇಕು?
ಒಂದು ಅರ್ಜಿ ಕೊಡಿ.
ಲೇಬೇಕು ವಾರದಲ್ಲಿ. ಅಲ್ಲ, ಇವಾಗ ಇವಾಗ ಒಪ್ಕೊಂಡಿದ್ದೀರಾ, ಒಂದ್ ವಾರದಲ್ಲಿ ಕೊಡ್ಬೇಕು.
ಏ ಇಲ್ಲ, ಕಟ್ ಕಟ್ ಮಾಡು, ಕಟ್ ಕಟ್ ಮಾಡ್ತಾ ಕಟ್ ಮಾಡ್ತಾ ಇದ್ದೀನಿ.
ಸಂಜೆ ಒಳಗೆ ಡಿಸೈಡ್ ಆಗುತ್ತೆ. ನೀನು ಅಲ್ಲಿ ತಂದೆಲ್ಲ ನಿನ್ನ ತರನೇ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಕಳ್ಸಿದ್ದಾರೆ.
ಎಲ್ಲಾ ಕಡೆ ನಮ್ದು ಒಂದೇ ಅಲ್ಲ.
ಕೊಡ್ತಾರೆ ನೋಡಿ, ಅರ್ಜಿ ಕೊಡ್ತಾರೆ.
ಸರ್ ಸರ್, ಒಂದು ನಿಮಿಷ ಬನ್ನಿ ಇಲ್ಲಿ.
ಏ ಇಲ್ಲಿ ಬಾರಲ್ಲಿ
ಇವತ್ತು ಸಂಜೆ ಒಳಗೆ ಆಗುತ್ತೆ.
ಅಲ್ಲ ಸರ್, ಹೌದು, ಬನ್ನಿ ಇಲ್ಲಿ. ನಾವು ಮಾತಾಡ್ತಿದೀವಲ್ಲ, ವಿದ್ಯಾರ್ಥಿಗಳು ಮಾತಾಡ್ತಿದೀವಿ, ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಹೇಳಿ.
ಇವಾಗ ಲೆಟ್ರಲ್ಲೂ ಕೊಡ್ತೀವಿ, ರೈಟಿಂಗಲ್ಲೂ ಕೊಡ್ತೀವಿ. ನಮ್ಮ ಆಗ್ರಹ ಒಂದು, ಇವತ್ತು 5ನೇ ತಾರೀಕು, 8ನೇ ತಾರೀಕು ಒಳಗಡೆ ಡಿಗ್ರಿ ಅವ್ರಿಗೆ ಪಾಸ್ ಅಪ್ಲಿಕೇಶನ್ ಹಾಕೋಕ್ಕೆ ವೆಬ್ಸೈಟ್ ಓಪನ್ ಆಗಲೇಬೇಕು. ಇಲ್ಲ ಅಂತಂದ್ರೆ ಅದೇನೋ ಹೇಳಿದ್ರಲ್ಲ, ಒಂದು ಮಂತ್ ಎಕ್ಸ್ಟ್ರಾ ಕೊಡ್ತೀವಿ ಅಂತ, ಉಚಿತವಾಗಿ ಕೊಡಬೇಕು, ಉಚಿತವಾಗಿ ಅದೇ ಸರ್.
ಅದನ್ನ ಡಿಸಿಷನ್ ಮೇಕಿಂಗ್ ಅವ್ರದಪ್ಪ. ನಾವು ಅದಕ್ಕೆ ನೀವು ಏನ್
ಸರ್,
ನಂತರ ಎಬಿವಿಪಿ ಕಾರ್ಯಕರ್ತರು ಕೆಎಸ್ಆರ್ಟಿಸಿ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಇವರಿಗೆ ಆದಷ್ಟು ಬೇಗ ಬಸ್ ಪಾಸ್ ಸಮಸ್ಯೆಯನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದರು. ಎಬಿವಿಪಿ ನಗರ ಕಾರ್ಯದರ್ಶಿ ರಾಕೇಶ್ ಮರಡಿ ಅವರು ಮಾತನಾಡಿ, ಪದವಿ ವಿದ್ಯಾರ್ಥಿಗಳ ಬಸ್ ಪಾಸ್ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಬೇಕು, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇವಾಗ ಲೆಟ್ರಲ್ಲೂ ಕೊಡ್ತೀವಿ, ರೈಟಿಂಗಲ್ಲೂ ಕೊಡ್ತೀವಿ. ನಮ್ಮ ಆಗ್ರಹ ಒಂದು, ಇವತ್ತು 5ನೇ ತಾರೀಕು, 8ನೇ ತಾರೀಕು ಒಳಗಡೆ ಡಿಗ್ರಿ ಅವ್ರಿಗೆ ಪಾಸ್ ಅಪ್ಲಿಕೇಶನ್ ಹಾಕೋಕ್ಕೆ ವೆಬ್ಸೈಟ್ ಓಪನ್ ಆಗಲೇಬೇಕು. ಇಲ್ಲ ಅಂತಂದ್ರೆ ಅದೇನೋ ಹೇಳಿದ್ರಲ್ಲ, ಒಂದು ಮಂತ್ ಎಕ್ಸ್ಟ್ರಾ ಕೊಡ್ತೀವಿ ಅಂತ, ಉಚಿತವಾಗಿ ಕೊಡಬೇಕು, ಉಚಿತವಾಗಿ ಅದೇ ಸರ್.
ಅದನ್ನ ಡಿಸಿಷನ್ ಮೇಕಿಂಗ್ ಅವ್ರದಪ್ಪ. ನಾವು ಅದಕ್ಕೆ ನೀವು ಏನ್ ಕಳಿಸ್ತೀರಲ್ಲ ಅದನ್ನ ನಿಮ್ ಪ್ರಾಬ್ಲಮ್ಮು ಸಹಿತ ಅವ್ರಿಗೆ ಹಾಕಿ ಕಳಿಸ್ತೀವಿ.
ಸರ್, ಏನ್ ಗೊತ್ತಾ, ಅವ್ರು ಅಲ್ಲ ಸರ್, ಡಿಸಿಷನ್ ಮೇಕಿಂಗ್ ಅವ್ರದ್ದೇ ಇರ್ಬೋದು, ಅವರಿಗೆ ತಿಳಿಸೋ ಜವಾಬ್ದಾರಿ ನಿಮ್ಮ ಮೇಲಿದೆ.
ನಾವು ತಿಳಿಸ್ತೀವಿ ಅಂತ ಹೇಳಿದ್ವಲ್ಲ, ಈವನ್ ನಿಮ್ದೆಲ್ಲ ಇನ್ನೂ ಹೆಚ್ಚಿಗೆ ಏನೇನ್ ಪ್ರಾಬ್ಲಮ್ಸ್ ಇದೆ ಎಲ್ಲ ತಿಳಿಸ್ತೀವಿ.
ಇದೆಯಲ್ಲ, ಅವರಿಗೆ ತಿಳಿಸೋ ಜವಾಬ್ದಾರಿ, ಅವರಿಗೆ ಸಮಸ್ಯೆ ಏನಾಗಿದೆ ಅದ್ರ ಬಗ್ಗೆ ಮನವರಿಕೆ ಮಾಡೋ ಜವಾಬ್ದಾರಿ ನಿಮ್ಮ ಮೇಲಿದೆ.
ತಿಳಿಸ್ತೀವಿ.
ಅದನ್ನ ನೀವು ತಿಳಿಸ್ಲೇಬೇಕು, ಅವರು ಬೇಗ ಮಾಡ್ಲೇಬೇಕು.
ಸರ್, ಇಷ್ಟು ದಿನ ಕಳ್ಸಿರೋ ಫಾರ್ಮ್ ಎಲ್ಲ ಏನಕ್ಕೆ ಸರ್ ಹಾಗಾದ್ರೆ?
ಯಾಕೆ ಅಂತಂದ್ರೆ ನಾವು ಪ್ರತಿದಿನನೂ ನೀವು ಇಲ್ಲಿಂದ ಅಲ್ಲಿಗೆ ವಿಷಯ ಹೋಗೋಕ್ಕೊಂದಿನ, ಅವ್ರು ಡಿಸಿಷನ್ ತಗೊಳಕ್ಕೊಂದಿನ ಅಂತಂದ್ರೆ ಇನ್ನು 200-300 ರೂಪಾಯಿ ಬಸ್ ಚಾರ್ಜ್ ಅಲ್ಲೇ ಅಲ್ಲೇ ಹೋಗುತ್ತೆ.
ಹಾ ಹೌದು, ಬಂದಿದೆ, ಫಾರ್ಮ್ ಬಂದಿದೆ
200-300 ರೂಪಾಯಿ ಎಲ್ಲಿಂದ ತಗೊಬರೋದು ಬಡ ವಿದ್ಯಾರ್ಥಿಗಳು?
ಆಯ್ತು ಬನ್ನಿಪ್ಪ, ಈಗ ಮೆಮೊರಾಂಡಮ್ ಕೊಡ್ ಬನ್ನಿ. ಆಯ್ತು, ಒಂದ್
ಸರ್. ಅಲ್ಲ, 4 ದಿನದಿಂದ ಮೇಡಮ್ ಕಳ್ಸಿದ್ರಲ್ಲ, ಆ ಫಾರ್ಮ್ ಎಲ್ಲಿ ಸರ್?
ಸರ್ ಸರ್ ಒಂದ್ ನಿಮಿಷ,
ಸರ್,
ಮೇಡಮ್
5ನೇ ತಾರೀಕು
2 ಸತಿ ಕೊಟ್ಟಾಗಿದೆ ಅರ್ಜಿನ.
ಕಳ್ಸಿದ್ರಲ್ಲ ಫಾರ್ಮು.
ಸರ್, ಇದು 5ನೇ ತಾರೀಕು, 8ನೇ ತಾರೀಕು ಒಳಗಡೆ ನಮಗೆ ವಿಷಯ ಬರ್ಬೇಕಷ್ಟೇ.
ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ನೀಡಿದೆವು ಇವತ್ತು ಬಸ್ ಸಮಸ್ಯೆ ಕುರಿತು. ದಿನಾಂಕ 8ನೇ ತಾರೀಕೊಳಗೆ ಯಾವುದೇ ರೀತಿ ಸಮಸ್ಯೆ ಬಗೆಹರಿಸಿಲ್ಲ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಅಂತ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡುತ್ತದೆ.
ಈ ಸಂದರ್ಭದಲ್ಲಿ ಪದವಿ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.